ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು kitchen tour ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ. ಎಲ್ಲ ಐಡಿಯಾಸ್ ಎಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಜಗ್ಗು ಕಾಫಿದು ಮತ್ತು ಟೀದು. ನಂತರ ನೋಡಿ, ಇದೊಂದು ಟ್ಯಾಪ್. ಇದು ಬಂದು ಬಿಸಿ ನೀರಿಂದು, ಇದು ಬಂದು ಕೋಲ್ಡ್ ವಾಟರ್ದು. ತುಂಬಾ ಚೆನ್ನಾಗಿದೆ. ಮೊಸರು ಮತ್ತು ಮಜ್ಜಿಗೆದೆಲ್ಲ ಪಾತ್ರೆ ತೊಳಿಬೇಕು ಅಂದಾಗ ಹಾಟ್ ವಾಟರ್ ಯೂಸ್ ಮಾಡ್ಕೊಳ್ತೀನಿ. ಇದೊಂದು ಹ್ಯಾಂಗಿಂಗ್, ಯಾವಾಗೂ ಕೈ ಒರೆಸ್ಕೊಳಕ್ಕೆ ಬೇಕೇ ಬೇಕು. ಅಲ್ಲೊಂದು ಹ್ಯಾಂಡ್ ವಾಶ್ ಇಟ್ಕೊಂಡಿದ್ದೀನಿ ನಾನು. ಇದು ಅಷ್ಟೇ ಐಕೆಯಿಂದನೇ ತೊಗೊಂಡು ಬಂದಿದ್ದೆ. ಸಿಂಕು ಅಷ್ಟೇ ಫೈಬರ್ದು, ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಬಂದು ಫಿಲ್ಟ್ರದು ಇಲ್ಲಿ ಇಟ್ಕೊಂಡಿರೋದು ನಾನು. ತುಂಬ ಚೆನ್ನಾಗಿದೆ ಫಿಲ್ಟ್ರು, ಕೆಳಗಡೆನೆ ಮಾಡ್ಕೊಂಡಿದ್ದೀನಿ. ಇದು ಬಂದು ಸ್ವಲ್ಪ ಅಂದರೆ ಕೈ ಒರೆಸೋ ಬಟ್ಟೆ ಎಲ್ಲ ಇಟ್ಕೊಂಡಿರ್ತೀನಿ. ನಂತರ ನೋಡಿ, ಇಲ್ಲಿ ಫಿಲ್ಟ್ರದ್ದು ಹಾಕ್ಕೊಂಡು ಇಲ್ಲಿ ಕುಡಿಯೋ ನೀರಿಂದೆಲ್ಲ ಬರುತ್ತೆ. ತುಂಬ ಚೆನ್ನಾಗಿದೆ. ನಾನು ಇದು ಸ್ಟವ್ ನಾಲ್ಕು ಒಲೆ ತೊಗೊಂಡಿದ್ದೀನಿ ನಾನು. ಆ ಬ್ಲೂ ಹಾರ್ಟ್ ಅಂತ ಸ್ಟವ್ ಹೆಸರು. ತುಂಬಾ ಚೆನ್ನಾಗಿದೆ. ಇದು ಬಂದು ದೊಡ್ಡ ಒಲೆದು, ಅದೆಲ್ಲ ಸ್ವಲ್ಪ ಸಣ್ಣ ಸಣ್ಣ ಇದೆ. ಅದ್ರಾಗೆಲ್ಲ ಹಾಲು ಕಾಫಿ ಆ ಥರ ಮಾಡ್ಕೊಳ್ತೀನಿ. ಇದು ಅಷ್ಟೇ ಆಟೋಮೆಟಿಕ್ಕೇ ನೋಡಿ, ತುಂಬಾ ಚೆನ್ನಾಗಿ ಉರಿಯುತ್ತೆ. ನಾನು ಟೂ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ, ಏನೂ ತೊಂದರೆ ಆಗಿಲ್ಲ. ತುಂಬಾ ಚೆನ್ನಾಗಿದೆ. ಚಿಮ್ನಿ ಕೂಡ ಅಷ್ಟೇ ಹಾಕ್ಸ್ಕೊಂಡಿದ್ದೀವಿ. ನಂತರ ನೋಡಿ, ಇದೊಂದು ವಾಟರ್ ಬಾಟಲು, ಅದನ್ನು ಇಲ್ಲಿ ಇಟ್ಕೊಂಡೇ ಇರ್ತೀನಿ ಯಾವಾಗೂ. ಅಂದರೆ ಎಲ್ಲನ ಹೋಗ್ಬೇಕು ಅಂದಾಗ ಅದನ್ನ ತೊಗೊಂಡು ಹೋಗ್ತೀನಿ ನಾನು. ಕತ್ರಿ ಇನ್ನೇನು ಯಾವಾಗಲೂ ಇಲ್ಲೇ ಇರುತ್ತೆ, ಹಾಲು ಮೊಸರು ಕಟ್ ಮಾಡ್ಕೊಳ್ಳೋದಿಕ್ಕೆ ಅಂತ. ಸ್ಟವ್ ನಾನು ಅಂದರೆ ಫಿಕ್ಸ್ ಮಾಡಿಸ್ಕೊಂಡಿಲ್ಲ, ಯಾಕೆ ಅಂದರೆ ನಮ್ಮ ಫ್ರೆಂಡ್ಸ್ ಎಲ್ಲ ಫಿಕ್ಸ್ ಮಾಡಿ ಇಟ್ಕೊಂಡಿದ್ರು. ನಾವೇನಾದರೂ ಉಗ್ಸ್ತಾ ಇರ್ತೀವಲ್ವಾ, ಅದೆಲ್ಲ ಚೆಲ್ಲೋದಾಗ ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ರಿಸ್ಕು ಅನಿಸುತ್ತೆ. ಹಾಗಾಗಿ ನಾನು ಮೇಲೆ ಇಡ್ಸ್ಕೊಂಡಿದ್ದೀನಿ. ಸುಮಾರು ಜನ ಹೇಳಿದ್ರು ಫಿಕ್ಸ್ ಮಾಡಿಸ್ಕೋ ಅಂತ, ಆದರೆ ನಾನು ಬೇಡ ಅಂತ ಮೇಲೆ ಇಟ್ಕೊಂಡೆ ನೋಡಿ. ನಂತರ ಇದು ಮೊಸರು ಮಾಡೋದಕ್ಕೆ ಅಂತಲೇ ಮಾಡಿಕೊಂಡಿದ್ದೀನಿ ನಾನು. ನೋಡಿ, ಸೆರಾಮಿಕ್ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಮೊಸರು ಕೂಡ. ಇದು ಅಷ್ಟೇ ಐಕಿಯಾಯಿಂದ ತೊಗೊಂಡು ಬಂದಿದ್ದು ನಾನು. ಚಾಕಾಗಳು ಇದೆಲ್ಲ ಇಟ್ಕೊಳ್ಳೋದಿಕ್ಕೆ ಅಂತಲೇ. ನೋಡಿ, ಇದು ಅಷ್ಟೇ ಅಮೆಝಾನಿಂದ ತೊಗೊಂಡಿದ್ದು ಟ್ರೇ, ತುಂಬ ಚೆನ್ನಾಗಿದೆ. ಇದರಲ್ಲಿ ನಾನು ತುಪ್ಪ ಮತ್ತು ನೋಡಿ ಉಪ್ಪು, ಡೈಲಿ ಯೂಸ್ ಮಾಡೋದಕ್ಕೆ ಅಂತ ಎಣ್ಣೆ, ಇದು ಬಂದು ಪೆಪ್ಪರ್ ಪೌಡ್ರು, ಇದು ಬಂದು ಆಯಿಲ್ ಬಟ್ಟಲು ಎರಡಿದೆ ನೋಡಿ. ಎರಡೂ ತುಂಬ ಚೆನ್ನಾಗಿದೆ. ಇದು ಕೂಡ ಅಮೆಝಾನಲ್ಲೇ ನಾನು ತೊಗೊಂಡಿದ್ದು. ಇದು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿರ್ತೀನಿ, ಇದು ಬಂದು ಕೊಬ್ಬರಿ ಎಣ್ಣೆ. ಎರಡು ಯೂಸ್ ಮಾಡ್ತೀನಿ ನಾನು ತಿಂಡಿ ಮಾಡಬೇಕಾದ್ರೆ ಎಲ್ಲ. ಹಾಗಾಗಿ ಎರಡು ಇರಲಿ ಅಂತಲೇ ತರಿಸ್ಕೊಂಡೆ ಬೇಕು ಅಂತ. ತುಂಬಾ ಚೆನ್ನಾಗಿದೆ ಇದಂತೂ. ನಂತರ ನೋಡಿ ಈ ಸ್ಟ್ಯಾಂಡು, ಇದು ಅಷ್ಟೇ ವೈಟ್ ಕಲರ್, ಅಂದರೆ ನನ್ನ ಟೈಲ್ಸ್ಗೆ ಮ್ಯಾಚ್ ಆಗುತ್ತಲ್ಲ ಅಂತ ವೈಟ್ ಕಲರೇ ತೊಗೊಂಡೆ ಸ್ಟ್ಯಾಂಡ್ನ. ಅಮೆಝಾನಲ್ಲೇ ಪರ್ಚೇಸ್ ಮಾಡಿದ್ದು ಕೂಡ.
ಇದು ಬಂದು ನೋಡಿ ಜಾರ್ಗಳು, ಜಾಡಿಗಳು. ನಾನು ಮೂರು ಜಾಡಿನೂ ತೊಗೊಂಡಿದ್ದೆ, ಅಮೆಝಾನಲ್ಲೇ ತೊಗೊಂಡಿದ್ದು. ಇದರಲ್ಲಿ ನಾನು ಕಲ್ಲು ಉಪ್ಪು ಹಾಕಿಟ್ಕೊಂಡಿರ್ತೀನಿ. ಇದರಲ್ಲಿ ಪುಡಿ ಉಪ್ಪು, ಇದು ಎರಡು ಬುಕ್ ಮಾಡ್ಕೊಂಡಿದ್ದಕ್ಕೆ ಇದೊಂದು ಫ್ರೀ ಬಂದಿತ್ತು. ಇದರಲ್ಲಿ ಪುಡಿ ಉಪ್ಪು ಹಾಕಿಟ್ಕೊಂಡಿರ್ತೀನಿ. ಇದು ಅಷ್ಟೇ, ಇದು ಉಪ್ಪೇ ಹಾಕಿಟ್ಕೊಂಡಿರ್ತೀನಿ ನೋಡಿ. ಮತ್ತು ಇದು ಇದರಲ್ಲಿ ಉಪ್ಪಿನಕಾಯಿ ಹಾಕ್ಕೊಳ್ತೀನಿ. ಡೈಲಿ ಊಟಕ್ಕೆಲ್ಲ ನಮ್ಮ ಮನೆಗೆ ಕೇಳ್ತಾ ಇರ್ತಾರೆ, ಹಾಗಾಗಿ ಉಪ್ಪಿನಕಾಯಿ ಹಾಕ್ಕೊಳಕ್ಕೆ ಅಂತಲೇ ತೊಗೊಂಡೆ. ನಂತರ ನೋಡಿ ಇದು ಕುಟಾಣಿ, ಟೀ ಮಾಡೋದಕ್ಕೆ ಅಂತೆಲ್ಲ ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಜಜ್ಕೊಳ್ಳೋದಕ್ಕೆ ಅಂತಲೇ ಮಡಿಕೊಂಡಿರ್ತೀನಿ. ಇದು ಅಷ್ಟೇ, ಮನೆ ಗೃಹ ಪ್ರವೇಶದ ಟೈಮಲ್ಲೇ ತೊಗೊಂಡು ಬಂದಿದ್ದು. ತುಳಸಿ ಕಟ್ಟೆ ತಂದ್ವಲ್ಲ, ಅಲ್ಲೇ ತೊಗೊಂಡು ಬಂದಿದ್ದು ನೋಡಿ. ನಂತರ ಇದೆಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು ವಾಲೆಲ್ಲ. ನೋಡಿ, ಇದೆ ನಾಲ್ಕು ಅಷ್ಟೇ ಅಮೆಝಾನಲ್ಲೇ ನಾನು ಬುಕ್ ಮಾಡಿ ತೊಗೊಂಡೆ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಅಂದರೆ ವಾಲೆಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು ಅಂತ ಇದನ್ನು ಬುಕ್ ಮಾಡಿ ಕೂಡ ತೊಗೊಂಡೆ. ತುಂಬಾ ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ ಐಟಮ್ಸ್ ಎಲ್ಲ ಕಿಚನ್ಗೆ ಅಮೆಝಾನಲ್ಲೇ ಪರ್ಚೇಸ್ ಮಾಡಿರೋದ್ರಿಂದ ನನಗೆ ಅದೇನೋ ಅಮೆಝಾನಲ್ಲೇ ಇಷ್ಟ ಆಗುತ್ತೆ ಬುಕ್ ಮಾಡ್ಕೊಳ್ಳೋದಕ್ಕೆ. ಕ್ವಾಲಿಟಿ ವೈಸ್ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ನಾನು ಆಲ್ಮೋಸ್ಟ್ ಅಂದರೆ ಇದೆಲ್ಲನೂ ಅಮೆಝಾನಲ್ಲೇ ಬುಕ್ ಮಾಡ್ಕೊಂಡಿರೋದು. ಇದು ಕೂಡ ಅಷ್ಟೇ ಅಮೆಝಾನಲ್ಲೇ ತೊಗೊಂಡಿದ್ದು ನಾನು, ಗ್ಲಾಸಸ್ಸು ಎಲ್ಲನೂ. ನೋಡಿ, ಅಮೆಝಾನಲ್ಲಿ ತೊಗೊಬೇಕು ಅಂದರೆ ಯಾರು ಬೇಕಾದರೂ ತೊಗೊಳ್ಳಿ, ಆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಇದು ನಾನು ಈ ರೀತಿ ಇಲ್ಲೆಲ್ಲ ಜೋಡಿಸ್ಕೊಂಡಿರ್ತೀನಿ ನನಗೆ, ಏಕೆಂದರೆ ಇದಿಷ್ಟು ನಾನು ಬೆಳಿಗ್ಗೆ ತಿಂಡಿ ಮಾಡಬೇಕು ಅಂದಾಗ ಬೇಗ ಬೇಗ ಸಿಗ್ಬೇಕು ನನಗೆ ಇದಿಷ್ಟು, ಹಾಗಾಗಿ ಇದನ್ನೆಲ್ಲ ಇಲ್ಲಿ ಇಟ್ಕೊಂಡಿರ್ತೀನಿ ನೋಡಿ. ಇದು ಅಷ್ಟೇ, ನಾನು ಇದೆಲ್ಲ ಮಡಿಕೆಯಲ್ಲಿ ಅಡುಗೆ ಮಾಡ್ಕೊಳ್ತೀನಿ ಒಂದೊಂದು ಟೈಮಲ್ಲಿ, ಹಾಗಾಗಿ ಮಡಿಕೆ ಇಟ್ಕೊಂಡಿದ್ದೀನಿ ಇದಿಷ್ಟು ಹಾಲು ಕಾಯಿಸೋದಕ್ಕೆ, ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಅಂತ. ಇದು ಅಷ್ಟೇ, ಇದು ಬೌಲು ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಅಮೆಝಾನಿಂದನೇ ಬುಕ್ ಮಾಡಿ ತೊಗೊಂಡಿದ್ದು ನೋಡಿ. ಇದೊಂದು ಗ್ಲಾಸ್ ನನ್ನ ಮಗನ ಬರ್ತಡೇಗೆ ಅಂತ ಯಾರೋ ಗಿಫ್ಟ್ ಕೊಟ್ಟಿದ್ರು, ಹಾಗಾಗಿ ಇದನ್ನು ಇಲ್ಲೇ ಇಟ್ಕೊಂಡಿದ್ದೀನಿ ನೋಡಿ. ಇದೆಲ್ಲ ನಾನು ಅಮೆಝಾನಲ್ಲಿ ತೊಗೊಂಡಿದ್ದು. ನಾನು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಏನೋ ತೊಗೊಂಡೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದಂತೂ ಹಾಫ್ ಕೆ ಜಿದು, ಇದೆಲ್ಲ ಬಂದು ಒನ್ ಕೆ ಜಿದು. ಇದೆಲ್ಲ ಮಸಾಲೆ ಐಟಮ್ಸು, ಸಾಸಿವೆ ಈ ಟೈಪಲ್ಲಿ ಇಟ್ಕೊಳ್ತೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿನೂ ಅಷ್ಟೇ. ನಾನು ಅಮೆಝಾನಲ್ಲೇ ತುಂಬ ಐಟಮ್ಸ್ ತೊಗೊಂಡಿರೋದು ನೋಡಿ. ಇದು ಅಷ್ಟೇ, ನಾನು ಮಿಕ್ಸಿ ತೊಗೊಂಡಿದ್ನಲ್ಲ ಕುಕ್ವೆಲ್ದು ಅಂತ, ಬರೀ ಜ್ಯೂಸ್ ಮಾಡೋದಕ್ಕೆ ಅಂತಲೇ. ಅದ್ರ ಜಾರ್ಸ್ ಎಲ್ಲ ಇದೆ. ನಾನು ಮಜ್ಜಿಗೆ ಕಟ್ಕೊಳ್ತೀನಿ, ಜ್ಯೂಸ್ ಮಾಡ್ಕೊಳ್ತೀನಿ ಅಷ್ಟೇ. ಇದೆಲ್ಲ ಇಡ್ಲಿಗೆ ಸಾಂಬಾರು ಹಾಕ್ಕೊಡೋದಕ್ಕೆ ಅಂತ ಬೌಲ್ಸು. ಇದು ಬಾಕ್ಸ್ ಕಟ್ಟೋದಕ್ಕೆ ಅಂತ ಅಂದ್ಬಿಟ್ಟು ಹುಡುಗರಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ನೋಡಿ. ಇದು ಅಷ್ಟೇ, ಎಲ್ಲ ಪೌಡ್ರೆಲ್ಲ ಇಟ್ಕೊಂಡಿದ್ದೀನಿ ನಾನು. ಧನಿಯಾ ಪೌಡ್ರು ಮತ್ತು ಮೆಂತ್ಯ ಪುಡಿ, ಸಿರಿಧಾನ್ಯದಿದು. ನಾನು ಗಂಜಿ ಬೆಳಗ್ಗೆ ಟೈಮು ಗಂಜಿ ಮಾಡ್ಕೊಡ್ತೀನಿ, ಹಾಗಾಗಿ ಇದು ಸಿರಿಧಾನ್ಯದ ಪೌಡ್ರು ನಾನು ಮನೆಯಲ್ಲೇ ಮಾಡ್ಕೊಡ್ತೀನಿ. ತುಂಬಾ ಚೆನ್ನಾಗಿದೆ ಟೇಸ್ಟು ಅಷ್ಟೇ. ಇದು ಸ್ವಲ್ಪ ಕಾಳು, ಟೀ ಪುಡಿ, ಸಕ್ಕರೆ, ಕಾಫಿ ಪುಡಿ ಇಟ್ಕೊಂಡಿರ್ತೀನಿ.
ನೋಡಿ, ಇದು ಅಷ್ಟೇ ತಟ್ಟೆ ಸ್ಟ್ಯಾಂಡು. ನಾನು ಸಣ್ಣ ಸಣ್ಣ ಪ್ಲೇಟು, ತಟ್ಟೆಗಳು ಮತ್ತು ಇದನ್ನೆಲ್ಲ ಎಲ್ಲ ಇಟ್ಕೊಂಡಿದ್ದೀನಿ. ಇದು ಅಷ್ಟೇ, ಯಾರಾದರೂ ಗೆಸ್ಟ್ ಬಂದಾಗ ಕಾಫಿ ಟೀಗೆಲ್ಲ ಇದನ್ನ ಎರಡು ಕೆಳಗಡೆನೇ ಇಟ್ಕೊಂಡಿರ್ತೀನಿ ನಾನು ಯಾವಾಗೂ. ನೋಡಿ, ಇದು ಅಷ್ಟೇ ಡೈಲಿ ಯೂಸ್ ಮಾಡ್ತೀನಲ್ಲ ಹಾಲು ಕಾಯಿಸೋಕ್ಕೆ, ಸಾಂಬಾರಿಗೆ ಅಂತ. ಮತ್ತು ಇದು ಅಷ್ಟೇ, ಯಾರನ್ನ ಬಂದಾಗ ಎಲ್ಲ ಒಂದೇ ಸತಿ ಹಾಕ್ಬಿಟ್ಟು ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಮಾಡಿಕೊಂಡಿದ್ದೀನಿ. ನೋಡಿ ನೋಡಿ ಇದನ್ನೆಲ್ಲ ನಾನು ಈ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ, ಇದನ್ನು ತೆಗ್ದು ಇಟ್ಕೊಳ್ಬೋದು. ನಾವು ಕ್ಲೀನ್ ಮಾಡಬೇಕು ಅಂದಾಗೆಲ್ಲ ತೆಗೆದು ಇಟ್ಕೊಳ್ತೀನಿ ನಾನು. ನೋಡಿ, ಇದ್ರಾಗೆಲ್ಲ ಡಿವೈಡ್ ಎಲ್ಲ ಇದೆ. ಸ್ಪೂನು, ಸಣ್ಣ ಸಣ್ಣ ಸ್ಪೂನೆಲ್ಲ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಇದು ಮಜ್ಜಿಗೆ ಕಡಿಯೋದು ತುಂಬಾ ಚೆನ್ನಾಗಿದೆ. ಚಿಕ್ಕದು ಆದರೂ ತುಂಬ ಐಟಮ್ಸ್ ಎಲ್ಲ ಹಿಡಿಸುತ್ತೆ. ನೋಡಿ, ಇದೆಲ್ಲ ಬೌಲ್ಸ್ಗಳು. ನೋಡಿ, ಎಷ್ಟೊಂದು ಬೌಲ್ಸ್ ಎಲ್ಲ ಹಿಡಿಯುತ್ತೆ. ಜಾಸ್ತಿ ಹಿಡಿಯಲ್ಲ ಅಂತ ಏನಿಲ್ಲ, ಚಿಕ್ಕದಾಗಿದ್ರೂ ತುಂಬಾ ಹಿಡಿಯುತ್ತೆ. ನೋಡಿ, ಇದು ಅಷ್ಟೇ ಮುದ್ದೆ ಮಾಡೋದಕ್ಕೆ ಮತ್ತು ಸಣ್ಣ ಸಣ್ಣ ಬೌಲು, ಟೀ ತಪ್ಪಲೆ ಇದನ್ನೆಲ್ಲ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಇದು ಬಂದು ನಾನು ಅಕ್ಕಿಗೆ ರಾಗಿ ಹಿಟ್ಟಿಗೆ ಇಟ್ಕೊಂಡಿದ್ದೀನಿ. ಟ್ವೆಂಟಿ ಫೈವ್ ಫಿಫ್ತ್ ಕೆ ಜಿ ಹಿಡಿಯುತ್ತೆ, ಇಪ್ಪತ್ತೈದು ಕೆ ಜಿ ಹಿಡಿಯುತ್ತೆ ಇದು. ಇದು ಬಂದು ಬ್ರೌನ್ ರೈಸ್, ನೈಟ್ ಹೊತ್ತು ಮಾತ್ರ ಮಾಡ್ತೀನಿ ನಾನು, ಹಾಗಾಗಿ ಚಿಕ್ಕ ಡಬ್ಬದಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಅಡುಗೆ ಎಣ್ಣೆ, ಇದು ಪ್ಯೂರ್ ಕಡಲೆಕಾಯಿ ಎಣ್ಣೆ. ಇದು ಅಷ್ಟೇ ಹಾಫ್ ಹಾಫ್ ಕೆ ಜಿ ತೊಗೊಂಬಂದು ಇಟ್ಕೊಂಡ್ಬಿಡ್ತೀನಿ ನಾನು. ಇದೆಲ್ಲ ಗ್ಲಾಸಸ್ಸು, ಯಾರನ್ನ ಬಂದಾಗ ನೀರು ಕುಡಿಯೋದಕ್ಕೆ ಅಂತ ಗ್ಲಾಸಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಆ ಕೆಳಗಡೆ ಸ್ಟೆಪ್ಪಲ್ಲಿ ಬಂದು ಫ್ಲಾಸ್ಕು, ನೀರಿನ ವಾಟರ್ ಬಾಟಲ್ಲು ಮತ್ತು ಚಕ್ಲಿ ಓಳು, ಒಂದು ಜಾಲರಿ ಇಟ್ಕೊಂಡಿರ್ತೀನಿ. ಇದೊಂದು ಸ್ಟ್ಯಾಂಡ್ ಬಂದು ಅಮೆಝಾನಿಂದಲೇ ತೊಗೊಂಡಿದ್ದು, ಟವಲ್ ಹಾಕೋದಕ್ಕೆ ಅಂತ, ಕೈ ಉರ್ಸ್ಕೊಳ್ತಾ ಇರ್ತೀವಲ್ಲ ಯಾವಾಗಲೂ ಅದಕ್ಕೆ. ನೋಡಿ, ಇದು ಬಂದೆಲ್ಲ ನಾನು ಎ ಎಮ್ ಸಿ ಪ್ರಾಡಕ್ಟ್ ಉಪಯೋಗಿಸೋದು, ಹಾಗಾಗಿ ವೆಯ್ಟ್ ತುಂಬಾ ಇದೆ. ಇದೆಲ್ಲ ಎ ಎಮ್ ಸಿ ಪ್ರಾಡಕ್ಟ್ ಇಟ್ಕೊಂಡಿದ್ದೀನಿ ನಾನು. ಇದು ಬಂದು ಶೀಟು ಅಂದರೆ ಮ್ಯಾಟು, ನಾವು ಇದನ್ನ ಮ್ಯಾಟ್ ಎಲ್ಲ ಕಾ ಇದಕ್ಕೂ ಹಾಕ್ಸ್ಕೊಂಡಿದ್ದೀನಿ ನಾನು. ಇದು ಮಾಕ್ ಹುಡುಗರಿಗೆ ಬಾಕ್ಸ್ ಕಟ್ಟೋದಕ್ಕೆ, ಅಕಸ್ಮಾತ್ ಯಾರಾದರೂ ಬಂದಾಗ ಏನಾದರೂ ಹಾಕ್ಕೊಡೋದಕ್ಕೆ ಅಂತ ಮಾಡಿಕೊಂಡಿದ್ದೀನಿ. ಇದು ಅಷ್ಟೇ ಪ್ಲೇಟ್ಸು ಎಲ್ಲ ಇಟ್ಕೊಂಡಿದ್ದೀನಿ. ಇದು ಬಂದು ನೋಡಿ ಮಿಕ್ಸಿ, ಇದು ಕುಕ್ವೆಲ್ ಅಂತ ಜ್ಯೂಸ್ ಜಾರು, ತುಂಬಾ ಚೆನ್ನಾಗಿದೆ. ಮತ್ತು ಮಿಕ್ಸಿ ಜಾರ್ಸು ಎಲ್ಲ ಇಟ್ಕೊಂಡಿದ್ದೀನಿ. ಇದು ಬಂದು ಏನಪ್ಪ ಅಂದರೆ ಬರೀ ನಾನು ಜ್ಯೂಸ್ ಮಾಡೋದಕ್ಕೆ ಮತ್ತು ಮಜ್ಜಿಗೆ ಮಾಡೋದಕ್ಕಷ್ಟೇ ತುಂಬಾ ಚೆನ್ನಾಗಿದೆ, ಬೇಗನೆ ಆಗುತ್ತೆ. ಯಾರಾದರೂ ಗೆಸ್ಟ್ಗಳು ಬಂದಾಗಂತೂ ಸುಮಾರು ಜನ ಕೇಳ್ತಾ.
ಇದು ಯುಟಿಲಿಟಿ ಡೋರು, ನಾನು ನೆಕ್ಸ್ಟ್ ತೋರಿಸ್ತೀನಿ. ನಾನು ಅದು ಬೇಕು ಅಂತಲೇ ಇಟ್ಸ್ಕೊಂಡೆ. ನಂತರ ನೋಡಿ ಫ್ರಿಡ್ಜ್, ಹಳೆ ಫ್ರಿಡ್ಜೇ ಇಟ್ಕೊಂಡಿದ್ದೀನಿ, ಇನ್ನೂ ಹೊಸದೆಲ್ಲ ತೊಗೊಂಡು ಬಂದಿಲ್ಲ ನಾನು. ಹಾಗಾಗಿ ಇದೊಂದು ಮನಿ ಪ್ಲ್ಯಾಂಟು. ನನಗೆ ಮನಿ ಪ್ಲ್ಯಾಂಟು ಅಂದರೆ ತುಂಬ ಇಷ್ಟ, ಎಲ್ಲ ಕಡೆಯೂ ಇಟ್ಕೊಂಡಿರ್ತೀನಿ. ನಂತರ ನೋಡಿ ಇದೊಂದು ಬೌಲ್, ಇದರಲ್ಲಿ ಹಣ್ಣುಗಳೆಲ್ಲ ಹಾಕಿಡ್ತೀನಿ ನಾನು. ಹಣ್ಣು ಸ್ವಲ್ಪ ಖಾಲಿ ಆಗಿತ್ತು, ಅದಕ್ಕೆ ಇವತ್ತೆಲ್ಲ ವಾಶ್ ಮಾಡಿಟ್ಟಿದ್ದೀನಿ. ನೋಡಿ ಹಳೇದೇ ನಾನು ಫ್ರಿಡ್ಜ್ ಇಟ್ಕೊಂಡಿರೋದ್ರಿಂದ ಇದೊಂದು ನಾನು ಇದನ್ನ ಐಕಿಯಿಂದ ತೊಗೊಂಡು ಬಂದಿದ್ದೆ, ತುಂಬಾ ಚೆನ್ನಾಗಿದೆ. ಅಲ್ಲೇ ಒಂದು ಟೂ ಇಯರ್ಸ್ ಆಯಿತು ಸ್ಟಾರ್ಟ್ ಆದಾಗೆ ತೊಗೊಂಡು ಬಂದಿದ್ದೆ ನೋಡಿ. ನಂತರ ಇದು ಅಷ್ಟೇ ಅಮೆಝಾನಿಂದಲೇ ತೊಗೊಂಡಿದ್ದು ನಾನು ಟ್ರೇ. ಇದು ಟ್ರಿಪ್ ಹೋಗಿದಾಗ ತೊಗೊಂಡು ಬಂದಿದ್ದು, ಕುಟಾಣಿ ಅಂತ. ಅದೇ ಸುಮ್ಮನೆ ಅಷ್ಟೇ, ಅದು ಕುಟ್ಟೋದಕ್ಕೇನೂ ಆಗೋದಿಲ್ಲ, ಹಾಗಾಗಿ ವೆಯ್ಟ್ ಇಲ್ಲ ಅಲ್ವಾ ವುಡ್ದು. ನಂತರ ನೋಡಿ ಅದು ಜ್ಯೂಸ್ ಗ್ಲಾಸಸ್ಸು, ಸ್ವಲ್ಪ ಪಿಂಗಾಣಿದಿದು ನೋಡಿ, ಸೆರಾಮಿಕ್ ಇದೆಲ್ಲ ಬೌಲ್ಗಳೆಲ್ಲ ಇಟ್ಕೊಂಡಿದ್ದೀನಿ ನಾನು. ಇದೊಂದು ಸಣ್ಣದು ಗ್ಲಾಸ್ ಅಷ್ಟೇ. ಮತ್ತು ಇದು ಕಾಫಿ ಫಿಲ್ಟ್ರ್ ಮಾಡ್ತೀವಲ್ಲ ಅದು ತುಂಬಾ ಚೆನ್ನಾಗಿದೆ, ನಾನು ಮಾಡ್ಕೊಂಡು ಕುಡಿತಾ ಇರ್ತೀನಿ, ತುಂಬ ಯೂಸ್ ಆಗುತ್ತೆ ನನಗಂತೂ. ಯಾಕೆಂದರೆ ಟೀ ಕಾಫಿ ಜಾಸ್ತಿ ಕುಡಿಯೋದ್ರಿಂದ ಅದು ನನಗೆ ಯೂಸ್ ಆಗುತ್ತೆ. ಇದು ಬಂದು ಓವನ್ನು ನೋಡಿ. ನೋಡಿ ಇದೆಲ್ಲ ಟೀ ಗ್ಲಾಸಸ್ ಇಟ್ಕೊಂಡಿದ್ದೀನಿ ನಾನು. ನೋಡಿ ಇದೆಲ್ಲ ಇದೆಲ್ಲ ನನ್ನ ಗ್ಲಾಸಸ್ ಬಂದು ಡಿ ಮಾರ್ಟಲ್ಲೇ ತೊಗೊಂಡಿದ್ದಿದ್ದು ನಾನು. ಟೀ ಗ್ಲಾಸು, ಜ್ಯೂಸ್ ಗ್ಲಾಸು ನೋಡಿ ಇದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಮಿಕ್ಸಿ ಇಟ್ಕೊಳ್ತೀನಿ, ಬೇಕು ಅಂದಾಗ ತೆಗ್ದು ರುಬ್ಬಿಟ್ಕೊಂಡು ಮತ್ತೆ ಎತ್ತಿಟ್ಕೊಳ್ತೀನಿ. ಅಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಇಟ್ಕೊಂಡಿದ್ದೀನಿ. ಇದು ಅಷ್ಟೇ ಬ್ರೌನ್ ರೈಸ್ ಒಂದು ಹತ್ತು ಕೆ ಜಿ ತೊಗೊಂಡು ಬಂದು ಇದ್ರಲ್ಲಿ ಸ್ಟೋರ್ ಮಾಡ್ಕೊತೀನಿ. ನೋಡಿ ಇದು ಪ್ಯಾಂಟ್ರಿ ಯೂನಿಟ್ ಅಂತ. ನಾನು ಆಲ್ರೆಡಿ ಇದೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ನೋಡಿ ಈಗ ಒಂದು ಸತಿ ತೋರಿಸ್ತಾ ಇದ್ದೀನಿ. ನಾನು ಗ್ಲಾಸ್ ಐಟಮ್ಸಲ್ಲೆಲ್ಲ ಇಟ್ಕೊಂಡಿದ್ದೀನಿ, ಅಂಗಡಿಯಿಂದ ತೊಗೊಂಬಂದೆಲ್ಲ ಒಂದು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಬೋದು. ಇನ್ನು ಸ್ವಲ್ಪ ಎಲ್ಲ ನಾನು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೆ. ನೋಡಿ ಇದೆಲ್ಲ ಸ್ವಲ್ಪ ಡಿ ಮಾರ್ಟಲ್ಲಿ ಮತ್ತು ಅಮೆಝಾನಿಂದ ಬುಕ್ ಮಾಡಿ ತೊಗೊಂಡಿದ್ದು. ಡ್ರೈ ಫ್ರೂಟ್ಸು ಮತ್ತು ನಾನು ಸಿರಿಧಾನ್ಯ ಪೌಡ್ರು ಮಾಡ್ತೀನಲ್ವ, ಹಾಗಾಗಿ ಇದರಲ್ಲಿ ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಒಂದು ಸತಿ ತೊಗೊಂಬಂದು ಎರಡು ಸತಿಗಾಗುತ್ತೆ. ನೋಡಿ ಇದೊಂಥರ ಅಂಗಡಿ ಥರನೇ ಅನಿಸ್ಬಿಡುತ್ತೆ ನಮಗಂತೂ. ಇದು ತುಂಬಾ ಯೂಸ್ಫುಲ್ ಆಗುತ್ತೆ.
ನಾನು ಯುಟಿಲಿಟಿ ಕಡೆ ಸ್ವಲ್ಪ ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಅಷ್ಟೇ ಸಜ್ಜನೆ ಇರೋದ್ರಿಂದ ಅದು ವುಡ್ ವರ್ಕ್ಸ್ ಅಷ್ಟೇ ಮಾಡಿಸಿರೋದು. ಅದರಲ್ಲೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳು ಇಟ್ಕೊಂಡಿದ್ದೀನಿ ನಾನು. ಫಂಕ್ಷನ್ಸ್ ಮಾಡಿದಾಗ ಮತ್ತು ಹಬ್ಬಗಳು ಮಾಡಿದಾಗ ಬೇಕಾಗುತ್ತೆ, ನಾವು ಏಕಾದಶಿ ಎಲ್ಲ ಮಾಡ್ತೀವಲ್ವ, ಹಾಗಾಗಿ ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂದ್ಬಿಟ್ಟು ದೊಡ್ಡ ದೊಡ್ಡ ಪಾತ್ರೆ ಮಾತ್ರ ಇಟ್ಕೊಂಡಿದ್ದೀನಿ ನಾನು. ಈಗ ಯುಟಿಲಿಟಿ ಕಡೆ ಸ್ವಲ್ಪ ತೋರಿಸ್ತೀನಿ. ನನ್ನ ಪಾತ್ರೆನೂ ಅಷ್ಟೇ, ಇಲ್ಲ ಬೆಳಗೋದಿಲ್ಲ. ಇಟ್ಟು ನನ್ನ ಪಾತ್ರೆ ಎಲ್ಲ ಇಲ್ಲೇ ತೊಳ್ಕೊಳ್ತೀನಿ, ಒಳಗಡೆ ಏನು ತೊಳೆಯೋದಿಲ್ಲ. ನೋಡಿ, ಇನ್ನೂ ಸ್ವಲ್ಪ ಐಟಮ್ಸ್ ಮಿಕ್ಕಿತ್ತು ಅಂದ್ಬಿಟ್ಟು ಅದಲ್ಲೇ ಇದೆ. ಪಾತ್ರೆ ಎಲ್ಲ ಬೆಳಗ್ಬಿಟ್ಟು ನಾನು ಇಲ್ಲೇ ಇಟ್ಕೊಳ್ತೀನಿ ನಾನು. ಇದು ಅಷ್ಟೇ, ಇದೆಲ್ಲ ಸ್ವಲ್ಪ ಮಾಡಿದ್ದು ಇಲ್ಲೊಂದು ಬಾಕ್ಸ್ ಥರ ಹೊಡೆಸಿದ್ದೆ ನಾನು. ಇದು ಯೂಸ್ ಆಗುತ್ತೆ, ಅಂದರೆ ಕುಡ್ಲು ಈ ಟೈಪಲ್ಲೆಲ್ಲ ಇಟ್ಕೊಳ್ತೀನಿ ನಾನು, ಗಿಡಗಳೆಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ತುಂಬಾ ಯೂಸ್ ಆಗುತ್ತೆ ಇದು ಅಷ್ಟೇ. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಇಟ್ಕೊಂಡಿದ್ದೀನಿ, ಯುಟಿಲಿಟಿಲೇ ಇಟ್ಕೊಂಡಿದ್ದೀನಿ. ಗಿಡಗಳು ಸ್ವಲ್ಪ ಅಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಇಲ್ಲೇ ನಾನು ತೊಗೊಂಬಂದು ನರ್ಸರಿಯಿಂದೆಲ್ಲ ಇಟ್ಟಿದ್ದೀನಿ. ಇದೊಂದು ಮರ ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಮಳೆ ಹೊಡ್ಸ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಇಲ್ಲೇ ನಾನು ಸ್ವಲ್ಪ ಬಟ್ಟೆನೂ ಅಷ್ಟೇ, ಮೇಲೆ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಬಟ್ಟೆ ವಾಶ್ ಮಾಡ್ಕೊಳ್ತೀನಿ ಸ್ವಲ್ಪ ಮಿಷಿನ್ಗೆ ಹಾಕ್ಬಿಟ್ಟು. ಇದೆಲ್ಲ ಕವರ್ಸು ಯಾರಿಗಾರ ಏನಾನ ಬೇಕು ಅಂದಾಗ ಇದು ಅಷ್ಟೇ, ಹಣ್ಣೆಲ್ಲ ಮುಚ್ಚೋದಕ್ಕೆ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಗ್ರಿಲ್ ವರ್ಕ್ ಎಲ್ಲ ಮಾಡಿಸಿಟ್ಕೊಂಡಿದ್ದೀವಿ ಸೇಫ್ಟಿಗೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ಆ ಕಡೆ ಮನೆಗಳೆಲ್ಲ ಇಲ್ವಲ್ಲ, ಹಾಗಾಗಿ ಸೇಫ್ಟಿಗೆ ಅಂದ್ಬಿಟ್ಟು ತುಂಬ ಚಿಕ್ಕ ಚಿಕ್ಕದಾಗೆ ಮಾಡಿಸಿಟ್ಕೊಂಡಿದ್ದೀನಿ ಗ್ರಿಲ್ನ. ಇದಿಷ್ಟು ನನ್ನ kitchen tour. ನಾನು ಅಂದರೆ ಎಲ್ಲ ಸ್ವಲ್ಪ ಅದೇ ಸ್ಮಾಲ್ ಕಿಚನ್ನೇ. ಎಲ್ಲರೂ ಹೇಳ್ತಾ ಇರ್ತಾರೆ ನೀವ್ಯಾಕೆ ಚಿಕ್ಕದು ಮಾಡ್ಕೊಂಬಿಟ್ರಾ ಕಿಚನ್ನ ಅಂತ. ಏನು ಮಾಡೋಕ್ಕಾಗೋದಿಲ್ಲ, ನಾವು ವಾಸ್ತವದವ್ರು ಹಾಕ್ಕೊಟ್ಟಿದ್ದೆ ಅಷ್ಟು, ಹಾಗಾಗಿ ಸ್ವಲ್ಪ ಚಿಕ್ಕದೇ ಆಯಿತು. ಇರೋದ್ರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀವಿ, ವುಡ್ ವರ್ಕ್ಸ್ ಎಲ್ಲ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಹೇಳ್ತಾ ಇದ್ರಾ ನೀವು ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ ಕಿಚನ್ನ ಅಂತ. ಹಾಗಾಗಿ ಇವಾಗ ಏನು ಮಾಡೋದಕ್ಕಾಗೋದಿಲ್ಲ. ಇದಿಷ್ಟು ನಾನು ಜೋಡಿಸಿಟ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಚೇಂಜಸ್ ಮಾಡ್ಕೊಳ್ಳಿ ಅನ್ನೋದಿದ್ರೆ ನೀವು ಹೇಳಿ, ಕಮೆಂಟ್ ಮಾಡಿ, ನಾನು ಮಾಡ್ಕೊಳ್ತೀನಿ ಅದನ್ನು. ಇನ್ನು ಬೇರೆ ಏನಾದರೂ ಐಟಮ್ಸ್ ತೊಗೊಂಡು ಬಂದರೆ ಕಿಚನ್ಗೆ ನಾನು ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದಿಷ್ಟು ನಂದು ಸ್ಮಾಲ್ kitchen tour. ಇದು ಬಂದು ನನ್ನ ಬ್ರೂನೋ, ಎಲ್ಲೇ ಇದ್ರೂ ಬರ್ತಾನೆ, ನಾನು ಅಡುಗೆ ಮಾಡ್ತಾ ಇರಲಿ ಬರ್ತಾನೆ, ಮಕ್ಕಳು ಓದಲಿ ಎಲ್ಲಿದ್ರೂ ಹೋಗ್ತಾನೆ, ಮೇಲ್ಗಡೆ ರೂಮಲ್ಲಿದ್ರೂ ಕೂಡ ಹೊರಟೋಗ್ತಾನೆ. ಇದು ಅಂದರೆ ನಮ್ಮ ಮನೆ ಮಕ್ಳಿಗಂತೂ ತುಂಬಾ ಇಷ್ಟ. ಇದಿಷ್ಟು ನಂದು ಇವತ್ತು kitchen tour. ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you for watching. Thank you all.